ಜಿಲ್ಲೆ ಏನು ಯಾವ ಮಟ್ಟಿಗೆ ಸಾಗ್ತಾ ಇದೆ ಅಂತಂದ್ರೆ ನಿನ್ನೆ ತಾನೇ ಮಹಾರಾಷ್ಟ್ರದ ಕಲ್ಯಾಣಿ ಊರಿನಲ್ಲಿ ಕಲ್ಯಾಣ ಊರಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗರಾಜ್ ಟೆಣ್ಣಿ ಅವರು ಅರೆಸ್ಟ್ ಆಗಿದ್ದಾರೆ ಡ್ರಗ್ ಮಾಫಿಯಾ ಯಾವ ಮಟ್ಟಿಗೆ ನಮ್ಮ ಕಲಬುರಗಿಯಲ್ಲಿ ಸಾಗ್ತಾ ಇದೆ ಅಂತಂಬುದು ಇವತ್ತು ಕಾಣ್ತಾ ಇದೆ ಇನ್ನೂ ಇದರ ಬಗ್ಗೆ ಹಿಂದೆಗಡೆ ಯಾರೇನಿದ್ದಾರೆ ಏನೇನು ಕುತೂಹಲ ಇದೆ ಎಂಬುದು ಸರ್ಕಾರದಿಂದ ಇದಕ್ಕೆ ಒತ್ತಾಗ ಕೊಡಬೇಕಂತ ನಾನು ಮಾಧ್ಯಮದವ್ರಿಗೆ ಹೇಳೋದು ಬಯಸ್ತಾ ಇದ್ದೀನಿ ಯಾಕೆ ಈ ಹೇಳ್ತಿದ್ರು ಅಂದರೆ ಎಸ್ ಎಸ್ ಎಲ್ ಸಿ ಫಲಿತಾಂಶ ಅದೆಲ್ಲ ಯಾಕೆ ನಾವು ಹಿಂದೇಟಾಗ್ತಿದ್ವಿ ಅಂತಂದರೆ ಇಂಥವೆಲ್ಲ ಏನು ಡ್ರಗ್ಸ್ ದಂಧೆಗಳು ಗಾಂಜಾ ದಂಧೆಗಳು ಇಂಥವೆಲ್ಲ ಬೆಳಕಿಗೆ ಬೇರೆ ರಾಜ್ಯದವ್ರು ಹಿಡಿತಾರೆ ನಮ್ಮ ರಾಜ್ಯದವ್ರು ಮಾತ್ರ ಯಾರು ಹಿಡಿಯೋದಿಲ್ಲ ಯಾಕಂದ್ರೆ ಸರ್ಕಾರ ಅವ್ರದೇ ಇರೋದ್ರಿಂದ ಇದಕ್ಕೆ ಯಾವುದೇ ರೀತಿಯಿಂದ ಕೂಡ ಆ ಕಾರ್ಯಕರ್ತರವರು ಪಾಲನೆ ಮಾಡುವಂಥೇಳಿ ಅವ್ರಿಗೆ ಯಾರಿಗೆ ಕೂಡ ಇಡೋಂಥದ್ದು ಶಕ್ತಿ ಇಲ್ಲಿ ಕಾನೂನು ವ್ಯವಸ್ಥೆ ಈ ಥರ ನಮ್ಮ ರಾಜ್ಯದಲ್ಲಿ ಮತ್ತು ನಾವು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಏನು ಹೆಸರಿಗೆ ಇದೆ ಹೆಸರಿಗೆ ಮಾತ್ರ ಕಲ್ಯಾಣ ಉಳಿದಿದೆ ವಿನಃ ಇವತ್ತು ಮರ್ಡ್ರ್ ನೋಡ್ತಾ ಇದ್ದೀರಿ ಇವತ್ತು ದರೋಟ ಇವತ್ತು ರೂಟಿ ಇವತ್ತು ರಾಬರಿ ನೋಡಿದ್ರಿ ದುಖಾನ ಐದೈದು ಕೆಜಿ ಜಿ ಎಲ್ಲಕ್ಕೆ ಇವತ್ತು ಕಾನೂನು ವ್ಯವಸ್ಥೆ ಎಲ್ಲಿ ಹೋಗ್ತಾ ಇದೆ ಹದಗೆಟ್ಟು ಹೋಗ್ತಾ ಇದೆ ಅಂದರೆ ಈ ಬೇರೆ ರಾಜ್ಯದಲ್ಲಿ ಹಿಡಿದ ಮೇಲೆ ಬೆಳಗ್ಗೆ ಬಂದ ಮೇಲೆ ನಾವು ಮಾತಾಡೋಂಥ ಸಂದರ್ಭ ಕಾಣ್ತಾ ಅದಕ್ಕೆ ಸಂಪೂರ್ಣವಾಗಿ ಇವ್ರದ್ದು ಏನು ಗ್ಯಾರಂಟಿಗಳು ಇವರ ನಾವು ನುಡಿದಂತೆ ನೋಡಿದಿಲ್ಲ ಅಂತ ಏನು ಕಾಂಗ್ರೆಸ್ ಸರ್ಕಾರ ಹೇಳ್ತಾವಲ್ಲ ಕಾಂಗ್ರೆಸ್ ಸರ್ಕಾರ ಹೇಳಿದ್ದಕ್ಕೆ ಇವತ್ತು ಉತ್ತರ ಅವರವರೇ ಕೇಳಬೇಕು ಅವ್ರವ್ರು ಯಾರಪ್ಪ ಅವರು ಲಿಂಗರಾಜ್ ಕಣ್ಣಿ ಎಂಬವರು ನಿಮ್ಮ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಂಥ ಕೆಲಸ ಮಾಡ್ತಾರೆ ಅಂದರೆ ಇನ್ನೂ ನಿಮ್ಮ ಕಾರ್ಯಕರ್ತರುಗಳು ಯಾವ ದಂಧೆಯಲ್ಲಿ ಮನೆ ತಾನೇ ನೋಡಿದ್ರಿ ಸ್ಯಾಂಡ್ ಮಾಫಿಯನ್ನು ಕೂಡ ಅವ್ರ ಕಾರ್ಯಕರ್ತರದ್ದೇ ಎಲ್ಲ ಲೈಸೆನ್ಸ್ಗಳಿದ್ದಾವೆ ಅವ್ರ ಕಾರ್ಯಕರ್ತರುಗಳನ್ನ ಇವತ್ತು ಅಲ್ಲಿ ಮಾಡಿ ಸ್ಟ್ಯಾಂಡ್ ಧನ್ಯ ಮಾಡೋದು ಪೂರಾ ಜಗತ್ತಿಗೆ ಗೊತ್ತಿರೋದು ವಿಚಾರ ಇದು ನಮ್ಮ ಭಾಗದಲ್ಲಿ ಇಂಥವೆಲ್ಲ ಅನೇಕ ವಿಚಾರಗಳು ಇವತ್ತು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಆಡಳಿತವನ್ನು ಎಲ್ಲ ಒಂದು ಅಧಿಕಾರಿಗಳಿಗೆ ಕೈ ಗಂಬ ಥರ ನೋಡ್ತಾ ಇದ್ದಾರೆ ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಕಣ್ಮುಚ್ಚಿ ಕೂತಿದೆ ಕಾನೂನು ವ್ಯವಸ್ಥೆ ಎಲ್ಲ ಸಂಪೂರ್ಣವಾಗಿ ಹದಿಗೆಟ್ಟು ಹೋಗಿದೆ ಇಲ್ಲಿನ ಮಂತ್ರಿಗಳು ಇವತ್ತು ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು ಇವತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಉಸ್ತುವಾರಿಗಳಾಗಿರ್ಬೋದು ಎಲ್ಲರಿಗೂ ಇವತ್ತು ಒಂದು ಛೀಮಾರಿ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ ಇಂಥ ಒಂದು ದಂಧೆ ನಾವು ಬರೇ ಮೂವಿಗಳಲ್ಲಿ ನೋಡ್ತೀವಿ ಫಿಲಿಮ್ಗಳಲ್ಲಿ ನೋಡ್ತೀವಿ ಇವತ್ತು ಸಾಕ್ಷಿಯಾಗಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಸಾಗ್ತಾ ಇದೆ ಅಂದರೆ ಇದಕ್ಕೆ ಉನ್ನತ ಮಟ್ಟ ತನಿಖೆ ಕೂಡಲೇ ಸರ್ಕಾರ ಮಾಡಲೇಬೇಕು ಮಾಡಿ ಕಡಿವಾಣ ಹಾಕಲು ಯಶಸ್ವಿ ಹೋಗಬೇಕು ಇಲ್ಲ ಎಸ್ ಎಸ್ ಎಲ್ ಸಿ ರಿಸಲ್ಟ್ ಯಾವ ಥರ ಇವತ್ತು ಹುಡುಗರು ಇವತ್ತು ನಾವು ಲಾಸ್ಟ್ ಸ್ಥಾನಕ್ಕೆ ಬಂದಿದ್ದ ರಾಜ್ಯದಲ್ಲಿ ಇಂಥ ಅನೇಕ ಯುವಕರಿಗೆ ಒಂದು ದಂಧೆಯಲ್ಲಿ ಇದೊಂದು ಚಟವನ್ನು ಹಚ್ಚಿ ಇವತ್ತು ನಾವೆಲ್ಲರೂ ಇವತ್ತು ಜಿಲ್ಲೆಯವರು ಇದ್ರ ಬಗ್ಗೆ ವಿರೋಧ ಮಾಡಬೇಕು ಇದು ನಮ್ಮ ಪಕ್ಷ ಅಂತಲೇ ಎಲ್ಲ ಪಕ್ಷರು ಪಕ್ಷಾತೀತವಾಗಿ ಇಂಥ ಒಂದು ಡ್ರೆಸ್ ದಂಧೆ ಯಾರೇ ಮಾಡ್ತಾರೆ ಅವ್ರಿಗೆ ಕಠಿಣವಾದಂಥ ಕ್ರಮ ಜರುಗಿಸ್ಬೇಕು ಮತ್ತು ಕಠಿಣವಾದಂಥ ಶಿಕ್ಷೆ ಆಗಬೇಕು ಅಂತೇಳಿ ನಾವೆಲ್ಲರೂ ಆಗ್ರಹ ಮಾಡಬೇಕು ಇಲ್ಲವಾದರೆ ಹುಡುಗಿ ಜಿಲ್ಲೆ ಏನು ಯಾವ ಮಟ್ಟಿಗೆ ಸಾಗ್ತಾ ಇದೆ ಅಂತಂದರೆ ನಿನ್ನೆ ತಾನೇ ಮಹಾರಾಷ್ಟ್ರದ ಕಲ್ಯಾಣಿ ಊರಿನಲ್ಲಿ ಕಲ್ಯಾಣ ಊರಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗರಾಜ್ ಟೆಣ್ಣಿ ಅವರು ಅರೆಸ್ಟ್ ಆಗಿದ್ದಾರೆ ಡ್ರಗ್ ಮಾಫಿಯಾ ಯಾವ ಮಟ್ಟಿಗೆ ನಮ್ಮ ಕಲಬುರಗಲ್ಲಿ ಸಾಗ್ತಾ ಇದೆ ಅಂತ ಅನ್ನೋದು ಇವತ್ತು ಕಾಣ್ತಾ ಇದೆ ಇನ್ನೂ ಇದ್ರ ಬಗ್ಗೆ ಹಿಂದ್ಗಡೆ ಯಾರೇನಿದ್ದಾರೆ ಏನೇನು ಕುತೂಹಲ ಇದೆ ಅಂಬುದು ಸರ್ಕಾರದಿಂದ ಇದಕ್ಕೆ ಒತ್ತಾಗ ಕೊಡಬೇಕಂತ ನಾನು ಮಾಧ್ಯಮದವರಿಗೆ ಹೇಳಿ ಬಯಸ್ತಾ ಇದ್ದೀನಿ ಯಾಕೆ ಈ ಹೇಳ್ತಿದ್ರು ಅಂದರೆ ಎಸ್ ಎಸ್ ಎಲ್ ಸಿ ಫಲಿತಾಂಶ ಅದೆಲ್ಲ ಯಾಕೆ ನಾವು ಹಿಂದೇಟಾಗ್ತಿದ್ವಿ ಅಂತಂದರೆ ಇಂಥವೆಲ್ಲ ಏನು ಡ್ರಗ್ಸ್ ದಂಧೆಗಳು ಗಾಂಜಾ ದಂಧೆಗಳು ಇಂಥವೆಲ್ಲ ಬೆಳಕಿಗೆ ಬೇರೆ ರಾಜ್ಯದವ್ರು ಇಡ್ತಾರೆ ನಮ್ಮ ರಾಜ್ಯದವ್ರು ಮಾತ್ರ ಯಾರು ಹಿಡಿಯೋದಿಲ್ಲ ಯಾಕಂದ್ರೆ ಸರ್ಕಾರ ಅವ್ರದೇ ಇರೋದ್ರಿಂದ ಇದಕ್ಕೆ ಯಾವುದೇ ರೀತಿಯಿಂದ ಕೂಡ ಆ ಕಾರ್ಯಕರ್ತರವರು ಪಾಲನೆ ಮಾಡುವಂತೇಳಿ ಅವ್ರಿಗೆ ಯಾರಿಗೆ ಕೂಡ ಇಡೋಂಥದ್ದು ಶಕ್ತಿ ಇಲ್ಲಿ ಕಾನೂನು ವ್ಯವಸ್ಥೆ ಈ ಥರ ನಮ್ಮ ರಾಜ್ಯದಲ್ಲಿ ಮತ್ತು ನಾವು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಏನು ಹೆಸರಿಗೆ ಕಲ್ಯಾಣ ಇದೆ ಹೆಸರಿಗೆ ಮಾತ್ರ ಕಲ್ಯಾಣ ಉಳಿದಿದೆ ವಿನಃ ಇವತ್ತು ಮರ್ಡರ್ಗಳು ನೋಡ್ತಾ ಇದ್ದೀರಿ ಇವತ್ತು ದರೋಡ ಇವತ್ತು ರೂಟಿ ಇವತ್ತು ರಾಬರಿ ನೋಡಿದ್ರಿ ದುಖಾನ ಐದೈದು ಕೆಜಿ ಜಿ ಎಲ್ಲಕ್ಕೆ ಇವತ್ತು ಕಾನೂನು ವ್ಯವಸ್ಥೆ ಎಲ್ಲಿ ಹೋಗ್ತಾ ಇದೆ ಹದಿಗೆಟ್ಟು ಹೋಗ್ತಾ ಇದೆ ಅಂದರೆ ಈ ಬೇರೆ ರಾಜ್ಯದಲ್ಲಿ ಹಿಡಿದ ಮೇಲೆ ಬೆಳಗ್ಗೆ ಬಂದ ಮೇಲೆ ನಾವು ಮಾತಾಡೋಂಥ ಸಂದರ್ಭ ಕಾಣ್ತಾ ಅದಕ್ಕೆ ಸಂಪೂರ್ಣವಾಗಿ ಇವ್ರದ್ದೇನು ಗ್ಯಾರಂಟಿಗಳು ಇವನು ನಾವು ನುಡಿದಂತೆ ನೋಡಿದಿಲ್ಲ ಅಂತ ಏನು ಕಾಂಗ್ರೆಸ್ ಸರ್ಕಾರ ಹೇಳ್ತಾವಲ್ಲ ಕಾಂಗ್ರೆಸ್ ಸರ್ಕಾರ ಹೇಳಿದ್ದಕ್ಕೆ ಇವತ್ತು ಉತ್ತರ ಅವರವರೇ ಕೇಳಬೇಕು ಅವ್ರವ್ರು ಯಾರಪ್ಪ ಅವರು ಲಿಂಗರಾಜ್ ಕಣ್ಣಿ ಎಂಬವರು ನಿಮ್ಮ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಂಥ ಕೆಲಸ ಮಾಡ್ತಾರೆ ಅಂದರೆ ಇನ್ನೂ ನಿಮ್ಮ ಕಾರ್ಯಕರ್ತರುಗಳು ಯಾವ ದಂಧೆಯಲ್ಲಿ ಮನೆ ತಾನೇ ನೋಡಿದ್ರಿ ಸ್ಯಾಂಡ್ ಮಾಫಿಯಲ್ಲೂ ಕೂಡ ಅವ್ರ ಕಾರ್ಯಕರ್ತರದ್ದೇ ಎಲ್ಲ ಲೈಸೆನ್ಸ್ಗಳಿದ್ದಾವೆ ಅವ್ರ ಕಾರ್ಯಕರ್ತರುಗಳನ್ನ ಇವತ್ತು ಅಲ್ಲ ಅಲ್ಲಿ ಸ್ಟ್ಯಾಂಡ್ ದಂಧೆ ಮಾಡೋದು ಪೂರಾ ಜಗತ್ತಿಗೆ ಗೊತ್ತಿರೋದು ವಿಚಾರ ಇದು ನಮ್ಮ ಭಾಗದಲ್ಲಿ ಇಂಥವೆಲ್ಲ ಅನೇಕ ವಿಚಾರಗಳು ಇವತ್ತು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಆಡಳಿತವನ್ನು ಎಲ್ಲ ಒಂದು ಅಧಿಕಾರಿಗಳಿಗೆ ಕೈ ಗಂಬ ತರ ನೋಡ್ತಾ ಇದ್ದಾರೆ ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಕಣ ಮುಚ್ಚಿ ಕೂತಿದೆ ಕಾನೂನು ವ್ಯವಸ್ಥೆ ಎಲ್ಲ ಸಂಪೂರ್ಣವಾಗಿ ಹದಿಗೆಟ್ಟು ಹೋಗಿದೆ ಇಲ್ಲಿನ ಮಂತ್ರಿಗಳು ಇವತ್ತು ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು ಇವತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಉಸ್ತುವಾರಿಗಳಾಗಿರ್ಬೋದು ಎಲ್ಲರಿಗೂ ಇವತ್ತು ಒಂದು ಛೀಮಾರಿ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ ಇಂಥ ಒಂದು ದಂಧೆ ನಾವು ಬರೇ ಮೂವಿಗಳಲ್ಲಿ ನೋಡ್ತೀವಿ ಫಿಲ್ಮ್ಗಳಲ್ಲಿ ನೋಡ್ತೀವಿ ಇವತ್ತು ಸಾಕ್ಷಿಯಾಗಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಸಾಗುತ್ತಾ ಇದೆ ಅಂದರೆ ಇದಕ್ಕೆ ಉನ್ನತ ಮಟ್ಟ ತನಿಖೆ ಕೂಡಲೇ ಸರ್ಕಾರ ಮಾಡಲೇಬೇಕು ಮಾಡಿ ಕಡಿವಾಣ ಹಾಕಲು ಯಶಸ್ವಿ ಹೋಗಬೇಕು ಇಲ್ಲ ಎಸ್ ಎಸ್ ಎಲ್ ಸಿ ರಿಸಲ್ಟ್ ಯಾವ ಥರ ಇವತ್ತು ಹುಡುಗರು